ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಮನೆಯಲ್ಲಿ ಬೀರುನ ಈ ದಿಕ್ಕಿಗಿಟ್ಟಿದ್ರೆ ಇಂದೇ ಬದಲಿಸಿ, ಹಣ ಕೈಯಲ್ಲಿ ಉಳಿಯೋದಕ್ಕೆ ಯಾವಾಗ್ಲೂ ಈ ದಿಕ್ಕನ್ನೇ ಪಾಲಿಸಿ ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಣ ನಮ್ಮ ಅಗತ್ಯತೆಯನ್ನ ಪೂರೈಸೋ ವಸ್ತು. ಹಣ ಅನ್ನೋ ವಸ್ತು ಇಲ್ಲದೆ ಯಾರೂ ಕೂಡ ನೆಮ್ಮದಿಯನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಹಣ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಅತ್ಯಗತ್ಯ. ಹಣವಿಲ್ಲದೆ ಜೀವನದಲ್ಲಿ ಏನನ್ನೂ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಮೀದೇವಿಯ ಪ್ರತಿರೂಪವಾದ ಹಣ ಹಾಗೂ ಹಣದ ಪೆಟ್ಟಿಗೆಯನ್ನ ಮನೆಯಲ್ಲಿ ವಿಶೇಷ ಸ್ಥಾನದಲ್ಲಿಟ್ಟು ಪೂಜಿಸಬೇಕು ಅಂತ ಹೇಳಲಾಗುತ್ತೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ನಾವು ಮನೆಯಲ್ಲಿ ಹಣವನ್ನ ಯಾವ ಸ್ಥಳದಲ್ಲಿ ಮತ್ತು ಯಾವ ದಿಕ್ಕಲ್ಲಿ ಹಣವನ್ನ ಇಡ್ತೀವಿ ಅನ್ನೋದ್ರ ಆಧಾರದ ಮೇಲೆ ಸಂತೋಷ ಹಾಗೂ ಸಮೃದ್ಧಿ ವೃದ್ಧಿಯಾಗುತ್ತೆ. ಜೀವನದಲ್ಲಿ ಎಂದಿಗೂ ಹಣದ ಕೊರತೆಯಾಗಬಾರದು. ವ್ಯಾಪಾರ ಮತ್ತು ವೃತ್ತಿಯಲ್ಲಿ ನಿರಂತರವಾಗಿ ಹಣದ ಹರಿವು ಇರಬೇಕು ಅಂದ್ರೆ ಕೆಲವು ನಿಯಮಗಳನ್ನ ಅನುಸರಿಸಬೇಕು. ಆ ನಿಯಮಗಳು ಯಾವುವು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮನೆಯಲ್ಲಿನ ಹಣ, ಒಡವೆಗಳನ್ನ ಇಡೋ ಬೀರು ಅಥವಾ ತಿಜೋರಿಗಳ ವಿಷಯದಲ್ಲೂ ಕೆಲವು ವಾಸ್ತುಪಾಲನೆ ಮುಖ್ಯವಾಗಿರುತ್ತೆ. ಮನೆಯ ಕೋಣೆಯ ಯಾವ್ದಾದ್ರೊಂದು ಮೂಲೆಯಲ್ಲಿ ಈ ಬೀರು ಇದ್ರಾಯ್ತು ಅಂತ ಉದಾಸೀನ ಮಾಡೋದ್ರಿಂದಲೇ ಆರ್ಥಿಕ ಸಂಕಷ್ಟ ಎದುರಾಗೋದು. ಇದೇ ಕಾರಣಕ್ಕೆ ಮನೆ ಸಂಪತ್ತನ್ನ ಹೊಂದಿರೋ ಈ ಬೀರುಗಳು ಸರಿಯಾದ ವಾಸ್ತು ದಿಕ್ಕಲ್ಲಿ ಇರಬೇಕು ಅಂತ ಹೇಳಲಾಗುತ್ತೆ. ಮನೆಯ ಕೊಠಡಿಯ ಉದ್ದಳತೆ ಹಾಗೂ ಕೆಲವು ವಸ್ತುಗಳನ್ನ ಜೋಡಿಸುವಾಗ ನಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ವಸ್ತುಗಳನ್ನ ಜೋಡಿಸ್ಕೊಳ್ತೀವಿ. ಆದ್ರೆ ಹೀಗೆ ಮಾಡೋದು ತಪ್ಪು. ಇದರಿಂದ ನಮ್ಮ ಹಣದ ಹರಿವು ಹಾಗೂ ಐಶ್ವರ್ಯ ಕುಂಠಿತಗೊಳ್ಳೋ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಹಣವನ್ನಿಡೋ ಪೆಟ್ಟಿಗೆ ಅಥವಾ ಬೀರುವನ್ನ ನೈಋತ್ಯ ದಿಕ್ಕಲ್ಲಿ ಇಡಬೇಕು. ಆಗ ಲಕ್ಷ್ಮೀ ದೇವಿಯು ಆಕರ್ಷಿತಳಾಗ್ತಾಳೆ. ಮನೆಯಲ್ಲಿ ಯಾವುದೇ ಕುಂದುಕೊರತೆ ಉಂಟಾಗೋದಿಲ್ಲ. ಅಗತ್ಯಗಳಿಗೆ ಬೇಕಾದಷ್ಟು ಹಣದ ಹರಿವು ನಿರಂತರವಾಗಿರುತ್ತೆ ಅಂತ ಹೇಳಲಾಗುತ್ತೆ. ಹಣವನ್ನಿಡೋ ಬೀರು ಅಥವಾ ಪೆಟ್ಟಿಗೆಯನ್ನ ಈಶಾನ್ಯ ದಿಕ್ಕಲ್ಲಿ ಇಡಬಾರದು. ಹೀಗೆ ಇಟ್ರೆ ಸದಾ ಕಾಲ ಹಣದ ಕೊರತೆ ಹಾಗೂ ಸಮಸ್ಯೆಗಳು ತಲೆದೂರ್ತಾನೆ ಇರುತ್ತವೆ. ಹಣದ ಪೆಟ್ಟಿಗೆ ಅಥವಾ ಬೀರುವನ್ನ ತೆರೆಯೋ ದಿಕ್ಕು ಕೂಡ ಅತ್ಯಂತ ಪ್ರಮುಖ ಸ್ಥಾನವನ್ನ ವಹಿಸುತ್ತೆ.
ಬೀರುವನ್ನ ತೆರೆಯುವಾಗ ಅದರ ಬಾಗಿಲು ದಕ್ಷಿಣ ಭಾಗಕ್ಕೆ ತೆರೆದುಕೊಳ್ಳೋ ಹಾಗೆ ಇಡಬಾರದು. ದಕ್ಷಿಣ ದಿಕ್ಕಲ್ಲಿ ಬಾಗಿಲು ತೆರೆಯುವ ಮನೆಯಲ್ಲಿ ಲಕ್ಷ್ಮೀದೇವಿಯು ವಾಸಿಸೋದಿಲ್ಲ. ಅಂತವರ ಮನೆಯಲ್ಲಿ ಹಣದ ಹರಿವು ಕುಂಠಿತಗೊಳ್ಳುತ್ತೆ ಹಾಗೂ ಹಣಕ್ಕೆ ಸಂಬಂಧಿಸಿದಂತೆ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗಬಹುದು ಅಂತ ಹೇಳಲಾಗುತ್ತೆ. ಹಣವನ್ನ ಎಂದಿಗೂ ನೆಲದ ಮೇಲೆ ಇಡಬಾರದು. ಮನೆಯ ಗೋಡೆಗೆ ಕಪಾಟುಗಳನ್ನ ಅಳವಡಿಸಿ ಇಡಬಹುದು, ಆದ್ರೆ ನೆಲಕ್ಕೆ ತಾಗುವಂತೆ ನೇರವಾಗಿ ಇಡಬಾರದು. ಹಣದ ಪೆಟ್ಟಿಗೆಯನ್ನ ಇಡುವಾಗ ನೆಲದ ಮೇಲೆ ಒಂದು ಮರದ ಸ್ಟ್ಯಾಂಡ್ ಅಥವಾ ಬಟ್ಟೆಯನ್ನ ನೆಲದ ಮೇಲೆ ಹಾಸಿ ನಂತರ ಅದರ ಮೇಲೆ ಇಡಬೇಕು. ಹಣದ ಪೆಟ್ಟಿಗೆಯನ್ನ ಸಾಕ್ಷಾತ್ ಲಕ್ಷ್ಮಿಯ ರೂಪ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ನೆಲದ ಮೇಲೆ ನೇರವಾಗಿ ಹಣವನ್ನ ಇಟ್ಟರೆ ಅದು ಲಕ್ಷ್ಮೀದೇವಿಗೆ ಅವಮಾನ ಮಾಡಿದಂತೆ. ಆದ್ರಿಂದ ಸರಿಯಾದ ದಿಕ್ಕಲ್ಲಿ ಬಟ್ಟೆಯನ್ನ ಹಾಸಿ ಅಥವಾ ಮರದ ಸ್ಟ್ಯಾಂಡ್ಗಳನ್ನ ಇಟ್ಟು ನಂತರ ಹಣದ ಪೆಟ್ಟಿಗೆಯನ್ನ ಇಡಬೇಕು. ಆಗ ಲಕ್ಷ್ಮೀದೇವಿಗೆ ಗೌರವ ನೀಡಿದಂತೆ ಆಗುತ್ತೆ. ತಾಯಿ ಲಕ್ಷ್ಮಿಯು ಕೂಡ ಆಶೀರ್ವದಿಸ್ತಾಳೆ. ಬೀರುವಿನಲ್ಲಿ ಹಣವನ್ನಿಡೋ ಸ್ಥಳ, ತಿಜೋರಿ ಅಥವಾ ಪರ್ಸ್ಗಳನ್ನ ಖಾಲಿಯಾಗಿಡಬಾರದು. ಹಣದ ಪೆಟ್ಟಿಗೆಯಲ್ಲಿ ಸದಾ ಕಾಲ ಸ್ವಲ್ಪ ಹಣ ಅಥವಾ ಆಭರಣಗಳನ್ನಾದ್ರೂ ಇಟ್ಟಿರಬೇಕು. ಸಂಪೂರ್ಣವಾಗಿ ಖಾಲಿ ಮಾಡಿಡಬಾರದು. ಹೀಗೆ ಮಾಡಿದ್ರೆ ದುರಾದೃಷ್ಟವು ಎದುರಾಗುತ್ತೆ. ಹಣದ ಪೆಟ್ಟಿಗೆಯಲ್ಲಿ ಸದಾ ಕಾಲ ಸ್ವಲ್ಪ ಹಣ ಅಥವಾ ಬಂಗಾರಗಳು ಇದ್ರೆ ಲಕ್ಷ್ಮೀದೇವಿ ಸದಾ ಕಾಲ ಅಲ್ಲಿಯೇ ನೆಲೆಸಿರ್ತಾಳೆ. ಸಾಕಷ್ಟು ಸಮೃದ್ಧಿ ಹಾಗೂ ಲಾಭಗಳುಂಟಾಗುತ್ತವೆ ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಹಣದ ಪೆಟ್ಟಿಗೆಯಲ್ಲಿ ಬೆಸ ಸಂಖ್ಯೆಯ ಬೆಳ್ಳಿ ನಾಣ್ಯಗಳನ್ನ ಇಡಬೇಕು ಅಥವಾ ಐದು ಬೆಳ್ಳಿ ನಾಣ್ಯಗಳು ಇರುವಂತೆ ನೋಡ್ಕೊಳ್ಬೇಕು. ಗೋಮತಿ ಚಕ್ರವನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಹಣದ ಪೆಟ್ಟಿಗೆಯಲ್ಲಿ ಇಡಬೇಕು. ಪ್ರತಿ ವರ್ಷ ಈ ನಾಣ್ಯಗಳು ಮತ್ತು ಗೋಮತಿ ಚಕ್ರವನ್ನ ದೀಪಾವಳಿ ಸೇರಿದಂತೆ ಇತರೆ ಪವಿತ್ರ ಹಬ್ಬ ಹಾಗೂ ಶುಭ ಕಾರ್ಯಗಳಲ್ಲಿ ಪೂಜಿಸಬೇಕು. ಆಗ ಮನೆಯಲ್ಲಿ ಸದಾಕಾಲ ಸುಖ ಶಾಂತಿ ನೆಲೆಸುತ್ತೆ. ಆರ್ಥಿಕವಾಗಿ ಯಾವುದೇ ತೊಂದರೆ ಉಂಟಾಗೋದಿಲ್ಲ. ಮನೆಯ ಯಜಮಾನನು ಆರ್ಥಿಕವಾಗಿ ಸಮೃದ್ಧಿಯನ್ನ ಪಡ್ಕೊಳ್ತಾರೆ. ವಾಸ್ತು ಪ್ರಕಾರ ಮನೆಯಲ್ಲಿನ ಬೀರುವನ್ನ ಉತ್ತರ ದಿಕ್ಕಿಗೆ ಇಡಬೇಕು. ಉತ್ತರ ದಿಕ್ಕು ಕುಬೇರನಿಗೆ ಸೇರಿದ್ದಾಗಿದೆ. kubera ಸಂಪತ್ತಿನ ಅಧಿಪತಿಯಾಗಿದ್ದು ಈ ದಿಕ್ಕಲ್ಲಿ ಮನೆಯ ಬೀರು ಇದ್ರೆ ಹೆಚ್ಚಿನ ಲಾಭ ಪಡಿಬಹುದು. ಈಗಾಗ್ಲೇ ಹೇಳಿದಂತೆ ಮನೆಯ ಬೀರುವನ್ನ ಯಾವುದೇ ಕಾರಣಕ್ಕೂ ದಕ್ಷಿಣಕ್ಕೆ ಇಡಬಾರದು. ಈ ದಕ್ಷಿಣ ದಿಕ್ಕು ಯಮರಾಜನ ದಿಕ್ಕಾಗಿದೆ. ಅಲ್ಲದೆ ಲಕ್ಷ್ಮೀದೇವಿಯು ದಕ್ಷಿಣ ದಿಕ್ಕಿನಿಂದ ಪ್ರಯಾಣ ಆರಂಭಿಸಿ ಉತ್ತರ ದಿಕ್ಕಿನೆಡೆಗೆ ಬರ್ತಾಳೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ದಕ್ಷಿಣಾಭಿಮುಖವಾಗಿ ಬೀರುವನ್ನ ಅಥವಾ ಇತರೆ ಬೆಲೆ ಬಾಳೋ ವಸ್ತುಗಳನ್ನ ಇಡಬಾರದು. ಉತ್ತರ ದಿಕ್ಕು ಹೊರತುಪಡಿಸಿ ಬೀರುವನ್ನ ಪೂರ್ವ ದಿಕ್ಕಿಗೆ ಇಟ್ಟರೂ ಒಳ್ಳೆಯದು. ಈ ಪೂರ್ವ ದಿಕ್ಕು ಸೂರ್ಯನಿಗೆ ಸಂಬಂಧಿಸಿದ್ದು. ಸುಖ ಸಂತೋಷ ವೃದ್ಧಿಯಾಗುತ್ತೆ. ಆದ್ರಿಂದ ಈ ದಿಕ್ಕಲ್ಲಿ ಬೀರು ಇಟ್ಟರೂ ಸಂಪತ್ತು ಹೆಚ್ಚಾಗುತ್ತೆ.
ಇನ್ನು ಈ ಬೀರುಗಳನ್ನ ಮನೆಯ ನಾಲ್ಕು ಮೂಲೆ ಸೇರೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಇಡಬಾರದು. ಇದರಿಂದ ಧನಹಾನಿಯಾಗುತ್ತೆ. ಬೀರುವಿಗೆ ಪ್ರತಿನಿತ್ಯ ಪೂಜೆ ಮಾಡಬೇಕು. ಒಂದ್ ವೇಳೆ ಆಗದಿದ್ರೆ ಕನಿಷ್ಠ ಪಕ್ಷ ಶುಕ್ರವಾರವಾದ್ರೂ ಪೂಜೆ ಸಲ್ಲಿಸಬೇಕು. ಇದರಿಂದ ಲಕ್ಷ್ಮೀದೇವಿಯು ಪ್ರಸನ್ನಗೊಂಡು ಹಣದ ಹರಿವನ್ನ ಹೆಚ್ಚು ಮಾಡಿ ಅಭಿವೃದ್ಧಿ ಹೊಂದುವಂತೆ ಮಾಡ್ತಾಳೆ ಅನ್ನೋದು ನಂಬಿಕೆ. ಸಾಧಾರಣವಾಗಿ ತುಂಬಾ ಮಂದಿ ತಾವು ಉಪಯೋಗಿಸೋ ಬಟ್ಟೆಗಳು, ಬೆಲೆ ಬಾಳೋ ವಸ್ತುಗಳನ್ನ ಕಸದ ರೀತಿಯಲ್ಲಿ ಹಾಕಿರ್ತಾರೆ. ಜೊತೆಗೆ ಮುಖ್ಯವಾದ ಡಾಕ್ಯುಮೆಂಟ್ಗಳನ್ನ, ಒಡವೆಗಳನ್ನ, ದುಡ್ಡು, ಚಿಲ್ಲರೆ ಕಾಸನ್ನ ಎಲ್ಲೆಂದ್ರಲ್ಲಿ ಕಸದ ರೀತಿಯಲ್ಲಿ ಬೀರು ಒಳಗಡೆ ಬಿಸಾಡಿರ್ತಾರೆ. ಈ ರೀತಿ ಮಾಡಿದ್ರೆ ಲಕ್ಷ್ಮೀದೇವಿ ಅಂತಹ ಮನೆಯಲ್ಲಿ ನೆಲೆಸೋದಿಲ್ಲ. ಅದು ಲಕ್ಷ್ಮೀದೇವಿಗೆ ಅವಮಾನ ಮಾಡಿದಂತಾಗುತ್ತೆ. ಆದ್ರಿಂದ ಬೀರುವಿನಲ್ಲಿ ಮುಖ್ಯವಾದ ಡಾಕ್ಯುಮೆಂಟ್ಗಳನ್ನ ಅಥವಾ ಒಡವೆಗಳನ್ನ ನೀಟಾಗಿ ಶ್ರದ್ಧೆ ಭಕ್ತಿಯಿಂದ ಶುಭ್ರವಾಗಿ ಇಡಬೇಕು. ಬೀರುವಿನಲ್ಲಿ ತುಂಬಾ ಸುವಾಸನೆ ಬರುವಂತಹ ಯಾವ್ದಾದ್ರೂ ಪರ್ಫ್ಯೂಮ್ ಅಥವಾ ಸೆಂಟ್ಗಳನ್ನು ಕೂಡ ಬಳಸಬಹುದು. ಯಾಕಂದ್ರೆ ಬೀರು ತೆರೆದ ತಕ್ಷಣ ಬಟ್ಟೆಗಳಿಂದ ಮುಗ್ಗು ವಾಸನೆ ಅಥವಾ ಕೀಟಗಳ ವಾಸನೆ ಬಂದ್ರೆ ಲಕ್ಷ್ಮೀದೇವಿಯ ಅನುಗ್ರಹ ಪ್ರಾಪ್ತಿಯಾಗೋದಿಲ್ಲ. ಜೊತೆಗೆ ಬೀರುವಿನ ಮೇಲೆ ಅರಿಶಿನ ಕುಂಕುಮ ಇಟ್ಟು ಸ್ವಸ್ತಿಕ್ನ ಮುದ್ರೆಯನ್ನ ಇಟ್ಟು ಮತ್ತೊಂದು ಕಡೆ ಲಕ್ಷ್ಮೀದೇವಿ ಕುಳಿತಿರೋ ಸ್ಟಿಕ್ಕರ್ ಅನ್ನ ಅಂಟಿಸಿದ್ರೆ ತುಂಬಾ ಶ್ರೇಷ್ಠ. ಏಳಿಗೆಗೆ ಹೆಸರಾಗಿರೋ ಈ ಎರಡು ಫೋಟೋಗಳನ್ನ ಬೀರುವಿನ ಮೇಲೆ ಹಾಕಿದ್ರೆ ಅಂತಹ ಮನೆಯಲ್ಲಿ ಧನದ ಹೊಳೆಯೇ ಹರಿಯುತ್ತೆ. ಲಕ್ಷ್ಮೀದೇವಿಯ ಸಂಪೂರ್ಣ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತೆ. ಯಾವಾಗ್ಲೂ ಬೀರುವನ್ನ ನೈಋತ್ಯ ಮೂಲೆಯಲ್ಲಿ ಇಡಬೇಕು. ದಕ್ಷಿಣ ಹಾಗೂ ಪೂರ್ವದ ಮಧ್ಯದಲ್ಲಿ ಬರೋ ಪ್ರದೇಶವನ್ನ ನೈಋತ್ಯ ಅಂತಾರೆ. ಆದ್ರಿಂದ ಅಲ್ಮೇರಾವು ಯಾವಾಗ್ಲೂ ನೈಋತ್ಯ ಮೂಲೆಯಲ್ಲಿ ಇರಬೇಕು. ಮಲಗೋ ಕೋಣೆಯಲ್ಲಿ ಬೀರುವಿನ ಮೇಲೆ ಭಗವಂತನ ಫೋಟೋವನ್ನ ಹಚ್ಚಬಾರದು ಅಂತ ಹೇಳಲಾಗುತ್ತೆ. ಬೀರುವಿನ ಮೇಲೆ ಒಂದು ಕಡೆ ಶುಭ, ಮತ್ತೊಂದು ಕಡೆ ಲಾಭ ಅಂತ ಬರೆದು ಸ್ವಸ್ತಿಕ್ ಚಿಹ್ನೆಯನ್ನು ಕೂಡ ಬರೆದಿರಬೇಕು. ಅದನ್ನ ಅರಿಶಿನ ಕುಂಕುಮವನ್ನ ಹಚ್ಚಿ ಪೂಜಿಸಬೇಕು. ಬಿಳಿ ಹಾಳೆಯ ಮೇಲೆ kubera ರಂಗೋಲಿಯನ್ನ ನೀಲಿ ಬಣ್ಣದಲ್ಲಿ ಬರೆದು ಆ ಕಾಗದದ ನಾಲ್ಕೂ ಮೂಲೆಗೆ ಅರಿಶಿನ ಕುಂಕುಮ ಹಚ್ಚಿ ಅದನ್ನ ಹಣ ಬಂಗಾರ ಇಡುವಂತಹ ಸ್ಥಳದಲ್ಲಿ ಇಡಬೇಕು. ಇದರಿಂದ ಲಕ್ಷ್ಮೀದೇವಿಯ ಅನುಗ್ರಹ ಸಿಗುತ್ತೆ. ಪೂಜೆಗೆ ಉಪಯೋಗಿಸೋ ಅರಳಿ ಮರದ ಬೇರನ್ನ, ಕರ್ಪೂರವನ್ನ ಒಂದು ಬೆಳ್ಳಿ ಅಥವಾ ತಾಮ್ರದ ಬಟ್ಲಲ್ಲಿ ಇಟ್ಟು ಬೀರುವಿನ ಒಳಗಡೆ ಇಡಬೇಕು. ಇದರಿಂದ ಧನವೃದ್ಧಿಯಾಗುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಮನೆಯಲ್ಲಿ ಬೀರು ಈ ದಿಕ್ಕಿಗಿಟ್ಟಿದ್ರೆ ಇಂದೇ ಬದಲಿಸಿ, ಹಣ ಕೈಯಲ್ಲಿ ಉಳಿಯೋದಕ್ಕೆ ಯಾವಾಗ್ಲೂ ಈ ದಿಕ್ಕನ್ನೇ ಪಾಲಿಸಿ ಅನ್ನೋ ಕುತೂಹಲಕಾರಿ ಮಾಹಿತಿಗಳನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಮತ್ತು thanks button press ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.